Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪಿ ಚೆನ್ನಾಗಿರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಕಮ್ಮಿ ಆಗಿದೆ ಇವಾಗ ನನಗೆ. ಸೊ ಏನಪ್ಪ ಇವತ್ತು ದೇವ್ರ ಮೇಲೆ ಕುತ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಹೌದು, ಇವತ್ತು ದೇವರ ದೇವರ ಆಶೀರ್ವಾದ ನಿಜಕ್ಕೂ ನಮ್ಮ ಮೇಲೆ ಎಷ್ಟಿದೆ ಅನ್ನೋದು ನಮ್ಗೆ ಇವಾಗಲೇ ಅರ್ಥ ಆಗ್ತಿದೆ. ಸರ್, ನಾನು ನೋಡಿ ಎಲ್ಲರೂ ಕೇರಳ ಕೊಟ್ಟಿಯೂರು ಶಿವ ಟೆಂಪಲ್ಗೆ ಹೋಗ್ತಾಯಿದ್ರು. ಸೊ ನನಗೂ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಹೋಗ್ಬೇಕಲ್ಲ ಅಂತ, ಸೊ ನನಗೂ ತುಂಬ ಆಸೆ ಆಯಿತು. ಸೊ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಹೆಣ್ಮಕ್ಳು ಬಿಡಲ್ಲ ಅಂತ ಗೊತ್ತಾಯಿತು. ಅದಾದಮೇಲೆ ನಮ್ಮ ಹಸ್ಬೆಂಡ್ ಮೊನ್ನೆ ಟೆಂಪಲ್ಗೆ ಹೋಗ್ತಾಯಿದ್ದೀನಿ ಅಂದ್ಬಿಟ್ಟು ಮ ನೈಟ್ ಕಾಲ್ ಮಾಡಿದ್ರು. ಹೋಗ್ತಾಯಿದ್ದೀನಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡು ಅಂತ. ನಾನು ಯಾವ ಟೆಂಪಲ್ ಅಂದೆ, ಕೇರಳಗೆ. ಖುಷಿ ಆಯಿತು, ನೋಡಪ್ಪ ಮನಸ್ಸಲ್ಲಿ ಅಂದ್ಕೊತಿದ್ದಂಗೆ ದೇವರು ಕರ್ಸ್ಕೊತಿದಾರಲ್ಲ ಅಂತ. ನಾನು ಹೋದ್ರೆ ಏನು, ಅವ್ರು ಹೋದ್ರೇನು ಎರಡು ಒಂದೇ ಅಲ್ವಾ. ಸೊ ಅವ್ರು ಹೋಗಿದ್ದಾರೆ, ಹೋಗ್ಬಿಟ್ಟು ನೋಡಿ. ಸೊ ಶಿವನ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇದೆ ಅನ್ನೋದು ಇದೇ ಸಾಕ್ಷಿ. ಸಡನ್ನಾಗಿ ಅವ್ರು ಹೋಗಿದ್ದಾರೆ, ಪ್ರಸಾದ ತಂದಿದ್ದಾರೆ. ನೋಡಿ, ಇದು ಗಂಧ, ಇದು ಪ್ರಸಾದ, ಇದು ನೋಡಿ ಗೀ ಪಾಯಸಮ್ ಅಂತ. ಇದು ಸೇಮು ನಿಮಗೆ ಅಯ್ಯಪ್ಪ ಸ್ವಾಮಿ ಕೊಡ್ತಾರಲ್ಲ, ಸೊ ಆ ಥರ ಪ್ರಸಾದ. ಎರಡು ಬಾಕ್ಸ್ ತಂದಿದ್ದಾರೆ. ನಾನು ಆಲ್ರೆಡಿ ಎಲ್ರಿಗೂ ಪಕ್ಕ ಪಕ್ಕ ಮನೆಯವ್ರಿಗೆಲ್ಲ ಹಂಚಿದ್ದೀನಿ. ಪೂಜೆ ಮಾಡಿದೆ ಇವತ್ತು, ಪೂಜೆ ಮಾಡಿ ಎಲ್ರಿಗೂ ಹಂಚ್ತಾಯಿದ್ದೀನಿ. ನಿಜಕ್ಕೂ ತುಂಬ ಖುಷಿ ಆಯ್ತು ನನಗೆ. ದೇವರ ಆಶೀರ್ವಾದ ನಿಜಕ್ಕೂ ನಮ್ಮ ಮೇಲಿದೆ ಅಂತ ಅನಿಸ್ತು. ಸೊ ಹೇಳ್ಕೊಳ್ಳೋಕ್ಕೆ ಆಗ್ತಿಲ್ಲ, ಸಖತ್ ಖುಷಿ ಆಗ್ತಿದೆ ನನಗೆ. ಆ ಶಿವಪ್ಪ ನಮ್ಮ ಮೇಲೆ ಅನುಗ್ರಹ ಮಾಡಿದ್ದಾರೆ, ನಮ್ಮ ಮನೆಯವ್ರನ್ನ ಕರ್ಸ್ಕೊಂಡಿದ್ದಾರೆ ಅಲ್ಲಿಗೆ ಅಂತ ಖುಷಿ ಆಯಿತು. ನಾನು ಹೋದರೆ ನಾವು ಹೊರೋದನ್ನ ಎರಡು ಒಂದೇ ಅಲ್ವಾ, ಮನೇಲಿ ಒಬ್ರು ಯಾರೋ ಹೋದರೂ ಸಾಕು, ಖುಷಿ ಆಯಿತು ನನಗಂತೂ ಸಿಕ್ಕಾಪಟ್ಟೆ. ರಾಯರ ಅನುಗ್ರಹದಿಂದ ಗುರುವಾರ ಪೂಜೆ ಮಾಡಿ ಇವತ್ತು ಎಲ್ರಿಗೂ ಪ್ರಸಾದನ ಹಂಚ್ತಾ ಇದ್ದೀನಿ. ಓಂ ನಮಃ ಶಿವಾಯ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಹಾಗೆ ಅಲ್ಲಿಂದ ಬರ್ತಾ ಒಡಪನ್ನ ಸಹ ತಗೊಬರೋದಕ್ಕೆ ಹೇಳಿದ್ದೆ. ಸೊ ಅಲ್ಲಿಂದ ಬರೋರು ಒಡಪನ್ನ ತೊಗೊಂಬಂದು ಮನೆ ಬಾಗಿಲಿಗೆ, ಸೊ ಇದಿರುತ್ತಲ್ಲ ಎಂಟ್ರೆನ್ಸು, ಅಲ್ಲಿ ಕಟ್ಟಬೇಕು ಅನ್ನೋದು ಒಂದು ಇದಿದೆ ಅಂತೆ ಅಡಿಕೆ. ಸೊ ಅದಕ್ಕೆ ನಾನು ಹಾಗೆ ಅವ್ರಿಗೂ ತಗೊಬಂತ ಹೇಳಿದ್ದೆ. ಒಡಪನ್ನ ಸಹ ತೊಗೊಂಬಂದಿದ್ದಾರೆ. ಅದು ದಕ್ಷ ಬ್ರಹ್ಮನ ಒಂದು ಗಡ್ಡ ಅಂತೇಳಿ ಕರೀತಾರೆ ಅದನ್ನು. ಸೊ ವೀರಭದ್ರ ಅವತಾರ ತೊಗೊಂಡಾಗ ಶಿವ ಬಂದು ಫಸ್ಟು ಗಡ್ಡನ ಕಿತ್ತಿ ಕಾಡಿಗೆ ಬಿಸಾಕ್ತಾರಂತೆ. ಕಾಡಿಗೆ ಬಿಸಾಕಿ ನೆಕ್ಸ್ಟ್ ಅವರ ತಲೆನ ಕತ್ತರಿಸ್ತಾರೆ. ಸೊ ಆ ಗಡ್ಡನೇ ಅದು ಪ್ರಸಾದವಾಗಿ ನಾವು ತೊಗೊಬರ್ಬೇಕು ಅಂತೇಳಿ ಅದು ಬಂದು ಬಿದಿರಿಂದ ಮಾಡಿರ್ತಾರೆ. ಬಿದಿರಿನಿಂದ ಅದನ್ನು ಮಾಡಿ ಅದನ್ನು ನಾವು ಮನೆ ಬಾಗಿಲಿಗೆ ಕಟ್ಟಬೇಕು ಅಂತ ಶಿವ ಹೇಳ್ತಾರೆ. ಯಾರು ಇಲ್ಲಿಗೆ ಬಂದು ದರ್ಶನ ಪಡ್ಕೊಂಡು ಇದನ್ನು ಕಟ್ತಾರೋ ಅವ್ರಿಗೆ ಒಳ್ಳೆಯದಾಗುತ್ತೆ ಅಂತೇಳಿ ಶಿವನೇ ಆಶೀರ್ವಾದ ಮಾಡ್ತಾರಂತೆ. ಶಿವ ಅಂದರೆ ಅವರ ಒಂದು ಅವರ ಒಂದು ಹೆಂಡತಿನ ಕಳ್ಕೊಂಡು ಕಳ್ಕೊಂಡಿರ್ತಾರೆ. ಸೊ ಕಳ್ಕೊಂಡಾಗ ಯಾರೂ ಸಹ ಈ ಥರ ಒಂದು ಪಶ್ಚಾತ್ತಾಪ ಪಡಬಾರ್ದು. ನೀವು ಇದನ್ನು ತಗೊಂಡೋಗಿ ಕಟ್ಟಿ, ನಿಮ್ಮ ನಮ್ಮ ನನ್ನ ಒಂದು ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ, ನಿಮ್ಮ ಮನೆಗಿರುತ್ತೆ ಅಂತೇಳಿ ಹೇಳಿರ್ತಾರೆ. ಸೊ ಅದಕ್ಕೆ ನಾನು ಕೂ ನಾನು ಕೂಡ ಅದನ್ನು ತರಿಸಿದ್ದೆ. ಸೊ ನಿನ್ನೆನೇ ಬಂದ ತಕ್ಷಣ ಅದನ್ನು ಕಟ್ಟಿದ್ರು, ಕಟ್ಟರೆ ಬಿಚ್ಚಬಾರ್ದು ಅಂತೇಳಿ ಹಾಗೆ ವೀಡಿಯೋ ಮಾಡಿದ್ದೀನಿ. ವೀಡಿಯೋನ ಹಾಕ್ತೀನಿ ನಾನು, ನೋಡಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬಿದ್ರಿಂದ ಮಾಡಿರ್ತಾರೆ, ಸೇಮ್ ಅದು ನೋಡೋದಕ್ಕೆ ವೈಟು ಗಡ್ಡ ಥರನೇ ಕಾಣಿಸುತ್ತೆ. ಸೊ
ನೋಡಿ, ಇದೇ ಅದು ಒಡಪು.
ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಸೊ ಅದ್ರ ಬಗ್ಗೆ ನಾನು ತಿಳ್ಕೊತೀನಿ. ಸೊ ಅದ್ರ ಬಗ್ಗೆ ತಿಳ್ಕೊಂಡು ನಾನು ಕೂಡ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ತೊಗೊಂಡು ಬನ್ನಿ ಅಂತ. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾವು ಹೋಗಬೇಕು ಅಂತ ನಾನು ನನ್ನ ಫ್ರೆಂಡ್ ಅನ್ಕೊತ ಇದ್ವಿ. ಅಷ್ಟೊತ್ತಿಗಾಗಲೇ ಹೆಣ್ಮಕ್ಳಿಗೆ ಇಷ್ಟು ದಿವಸ ಅಂತ ಎಂಟ್ರಿ ಇರುತ್ತಂತೆ. ಸೊ ಆ ಎಂಟ್ರಿ ಮುಗ್ದೋಗಿತ್ತು. ಸೊ ಬೇಜಾರಾಗೋಯ್ತು. ಸದ್ಯ ಹೆಂಗೋ ಅನುಗ್ರಹದಿಂದ ನಮಗೆ ಪ್ರಸಾದ ಕೂಡ ಸಿಕ್ತು. Thanks ಅಂತ ಹೇಳ್ತೀನಿ ದೇವರಿಗೆ.